Hello, hello, welcome brother Subbamma, welcome, welcome. Hello, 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 welcome, welcome. Thank you so much. कहाँ से हो? हैदराबाद से ब्रदर। ಹಾಯ್ ತಂಗಿ Pooja baby, hi hi hi, welcome. ಹೇಗಿದ್ರಮ್ಮ? New channel, hi, okay okay. आप हमारा चैनल को कनेक्ट हो जाओ brother, brother sister. Hi, how are you? I am fine Umesh brother, ನೀವು ಹೇಗಿದ್ದೀರಾ? ಪೂಜಾ ತಂಗಿ ಏನು ಮಾಡ್ತಾ ಇದೀಯಾ? ಪೂಜಾ ತಂಗಿ ವಿಡಿಯೋ ನೋಡಿದ್ಯಾ? Long video. ಆರ್ತಿ ಅಕ್ಕ ಲೇಟ್ ಇವತ್ತು. ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ದಲ್ಲ ತಂಗಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.
ಲೈಕ್ ಕೊಟ್ಟೆ ನೋಡಿದೆ ಅಂತ ಇದ್ದಾರೆ. Thank you brother, thank you, thank you. Pooja Aarti ಅಕ್ಕ ನೈಟ್ ಬಂದಿದ್ರಲ್ವಾ? ಹ್ಞೂ, ಬಂದಿದ್ದೆ. ಬಂದಿಲ್ಲ ತಂಗಿ, ನಾನು ಲೈವಿಗೆ ಬಂದಿದ್ದೆ, ನೀನು ಬಂದೇ ಇಲ್ಲ. ಡೋಲಪ್ಪ ಬ್ರದರ್, ಊಟ ಅಕ್ಕ? ಹ್ಞೂ, ಊಟ ಆಯ್ತು ತಮ್ಮಯ್ಯ, ನಿಮ್ದಾಯ್ತಾ? Welcome ಹಾಗೆ ನಮ್ಮ ಲೈವಿಗೆ. ನೋಡಿದೆ ಫುಲ್ ಹಿಂದಿಯಲ್ಲಿ ಸಖತ್ತ. ನೋಡಿದೆ ಫುಲ್ ಹಿಂದಿಯಲ್ಲಿ ಸಖತ್ತು. ಹಿಂದಿ ಶಾರ್ಟ್ ವಿಡಿಯೋ ನೋಡಿದೆ ಅಮ್ಮ. Thank you, thank you. Long video ನೋಡಿಲ್ಲ ಅಕ್ಕ. ಏನು? ಕೃಷ್ಣ ಜನ್ಮಾಷ್ಟಮಿ ಪೂಜೆ ಹೇಗೆ ನಡೀತಾ ಅಂತ ನೋಡು ತಂಗಿ. ಕೆಂಚ ಬ್ರದರ್, ಹಾಯ್ ಹಾಯ್. ನನ್ಗೆ ಹೇಳಿದ್ರ ಉಮೇಶ್ ಬ್ರದರ್, ಇವತ್ತು ತ್ರಿಪುರ ಸುಂದರಿ ತರ ಕಾಣಿಸ್ತಾ ಇದ್ರ, ಹೌದಾ? Thank you so much Umesh brother. Rangu brother ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ. Thank you Umesh brother, thank you. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನನಗೆ ಹೇಳಿದ್ರ. Dhawan hi hi brother. Ramesh brother ನಮಸ್ಕಾರ ಬ್ರದರ್, ನಮಸ್ಕಾರ. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ, thank you so much. Pooja ತಂಗಿ ವೇಟ್ ಮಾಡಿದೆ ಅಕ್ಕ, 11:30ರ ತನಕ ಬರಲೇ ಇಲ್ಲ ನೀವು. ಆಯ್ಕೆ ಮೇಲೆ ಪ್ರೀತಿಯಲ್ಲಿ ಇವತ್ತು ಜೋರಾಗಿ ಅದಕ್ಕೆ ಮಲ್ಕೊಂಡೆ. ಹೌದಾ? ಓಕೆ ಓಕೆ, ನಾನು ಬಂದಿದ್ದೀನಿ ತಂಗಿ, ಬಂದಿದ್ದೆ. ಮತ್ತು ವೇದ ಸಿಸ್ಟರ್ ಕೂಡ ಬಂದಿದ್ರು. ತುಂಬ ನಿಮಗೆ ಒಳದ್ರು, ಪೂಜಾ ಬೇಬಿ ಪೂಜಾ ಬೇಬಿ ಅಂತ ಒಳದ್ರು. ಗೊತ್ತಾಯ್ತಾ ನಿಂಗೆ ಅಂತ ಇದ್ದಾರೆ. ಏನು ಉಮೇಶ್ ಬ್ರದರ್?
ಮಮ್ಮಿ.
ಡೋಲಪ್ಪ ಊಟ ಮಾಡಿದ್ರ? ಹ್ಞೂ, ಊಟ ಆಯ್ತು, ಊಟ ಆಯ್ತು. Krishna brother hi hi, welcome welcome, thank you so much.
Mummy ಅದಕ್ಕೆ Cover ಮಾಡಕ್ಲತ್ತಾನ ನೋಡೋಣ.
Lucky brother hi. Thank you. Chandrashekhar brother hi sister, hi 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 hi, welcome brother. ಹೇಗಿದ್ದೀರಾ? ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you. ಹಾಗೆ ಒಂದು ಲೈಕ್ ಕೊಡಿ. Ashwini hi sister, hi hi, welcome. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you so much, thank you. Please like ಕೊಡೋದು ಮಾತ್ರ ಮರಿಬೇಡಿ.
ಓಡ್ಸಕ್ಕೆ ಕೊಡಲ್ಲ ನಾವು ಕವರ್ ಮಾಡ್ಕೊಂಡು.
Veeresh brother hi hi. Ashwin ಹೇಗಿದ್ದೀರಾ? ಹಾಂ, ನಾನು ಸೂಪರ್ ನೋಡಿ ಬ್ರದರ್, ನೀವು ಹೇಗಿದ್ದೀರಾ? Veeresh brother thank you so much. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. Hi hi. Shiva brother ಊಟ ಮಾಡಿದ್ರ? ಹಾಂ, ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ? Thank you so much. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ರೆ ಹಾಗೆ ಒಂದು ಲೈಕ್ ಕೊಡಿ ಬ್ರದರ್.
ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಚಂದ್ರಶೇಖರ್, ನಿನ್ನ ವಿಡಿಯೋ ನೋಡಿ ತುಂಬ ಚೆನ್ನಾಗಿದೆ ಸಿಸ್ಟರ್. ಹೌದಾ? Thank you so much Chandrashekhar brother, thank you. ಪೂಜಾ ತಂಗಿ, ನಾನು ಮಲ್ಕೊಂಡು ಬಿಟ್ಟಿದ್ದೆ ಅಕ್ಕ. ವಿಶ್ವ ಅಣ್ಣ ಬಂದಿದ್ರ ಅಕ್ಕ? ವೇದ ಸಿಸ್ಟರ್ ತುಂಬ ಕೇಳಿದ್ರು ನಿಮಗೆ. ವಿಶ್ವ ಬ್ರದರ್ ಕೂಡ ಬರಲಿಲ್ಲ, ಆದರೆ ವೇದ ಸಿಸ್ಟರ್ ತುಂಬ ಕೇಳಿದ್ರು. ಬೇಬಿ ಬೇಬಿ ಅಂತ ತುಂಬ ಹೊರದ್ರು. ಅಶ್ವಿನ್ ಬ್ರದರ್, ನಿಮ್ಮದು ಊರು ಯಾವುದು? ನಾವಿರೋದು ಹೈದರಾಬಾದ್ ಬ್ರದರ್. ಪೂಜಾ ತಂಗಿ, ಊಟಕ್ಕೆ ಏನು ಮಾಡಬೇಕು ಇವತ್ತು ಸ್ಪೆಷಲು? ತಂಗಿ, ಇವತ್ತು ಕ್ಯಾಪ್ಸಿಕಮ್ ರೆಸಿಪಿ ಮಾಡಿದ್ದೆ, ಮತ್ತು ಸಾಂಬಾರು ಮಾಡಿದ್ದೆ, ಅದೇ ಊಟ ಆಯ್ತು ಇವತ್ತು. ಉಮೇಶ್ ಬ್ರದರು, ಮಳೆ ಜೋರಾಗಿ ನೀವು ಮಾತಾಡೋದು ಕೇಳಿಸೋತಿಲ್ಲ ಹಾಗೆ ಅಂತ ಇದ್ರೆ. ಹೌದಾ? ಇವಾಗ ನೋಡಿ ಬ್ರದರ್, ಕೇಳಿಸ್ತಾ ಇದೆಯಾ? ಓ ನುಡಿ ಅಕ್ಕ, ಎಷ್ಟೊತ್ತು ವೇಟ್ ನೋಡಿ ನೋಡಿ ಎಷ್ಟೊತ್ತು ವೇಟ್ ಮಾಡಿದೆ ಇದ್ದೀನಿ ನಿನಗೋಸ್ಕರ. ನಿಮ್ಮನ್ನು ಬಿಟ್ಟು ನಾನು ಯಾರ ಹತ್ರನೂ ಹೋಗಲ್ಲ. ಅಯ್ಯೋ, thank you ತಂಗಿ, thank you so much ತಂಗಿ. ಮುದ್ದು ತಂಗಿ, ಬೇಬಿ ಅಂದರೆ ಬೇಬಿನೇ. ಪ್ರಜ್ಜು ಬ್ರದರ್, ಹಾಯ್ ಅಕ್ಕ, ಲೈಕ್ ಡನ್. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಅಕ್ಕ. Thank you so much Prajju ತಮ್ಮ, ನಿಮಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ಇದೆ ಒಂದು ಲಾಂಗ್ ವಿಡಿಯೋ ಬಂದಿದೆ ನೋಡಿ ತಮ್ಮ, ಹೆಂಗ್ ಬಂದಿದೆ ನೋಡು, ಪೂಜೆ ಹೇಗೆ ನಡೀತು ನಮ್ಮ ಕಡೆ ಅಂತ. ಪ್ರಜ್ಜು ತಮ್ಮ thank you. Avinash brother hi hi. Veeresh brother, ದಿನ ಹೀಗೆ ಲೈವ್ ಬರ್ತಿರಲ್ವಾ, ಇದರಿಂದ ನಿಮಗೆ ಏನು ಲಾಭ ಹೇಳಿ ಅಕ್ಕ ಅಂತಂದ್ರೆ, ಇಲ್ಲ ಬ್ರದರ್, ನಮ್ಮ ಚಾನಲ್ಗೆ ಸಪೋರ್ಟ್ ಆಗುತ್ತೆ, ಹಾಗಾಗಿ ಲೈವ್ ಬರ್ತೀವಿ. ವೀರೇಶ್ ಬ್ರದರ್, ಪ್ಲೀಸ್ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಪ್ರಜ್ಜು ಬ್ರದರ್, ಜೈ ಶ್ರೀ ಕೃಷ್ಣ. ಎಸ್ ಎಸ್ ಎಸ್, ಇವತ್ತು ಜೈ ಶ್ರೀ ಕೃಷ್ಣ ಅನ್ನೋದೇ ನಮ್ದು. ಪ್ರಜ್ಜು ತಮ್ಮ, ಇವತ್ತು ಲಾಂಗ್ ವಿಡಿಯೋ ಹಾಕಿದ್ದೀನಿ ನೋಡು, ಹೆಂಗೆ ಬಂದಿದೆ ನಮ್ಮ ಕೃಷ್ಣನ್ ಪೂಜೆ ಅಂತ. ಧನು ಕಾಫಿ, ಹಾಯ್, ಕಾಫಿ ಆಯ್ತಾ ಅಂತ ಕೇಳ್ತಾ. ಧನು ಬ್ರದರ್, ಕಾಫಿ ಆಗಿಲ್ಲ, ಓನ್ಲಿ ಊಟ ಆಯ್ತು. ನಿಮ್ದಾಯ್ತಾ? ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ, thank you brother. Like ಕೊಡಿ. ಹಾಗೆ ಒಂದು ನಾನು ಏಕವಚನ ಇಟ್ಟು ಮಾತಾಡ್ತೀನಿ, ತಪ್ಪು ತಿಳ್ಕೋಬೇಡಿ ಆಯ್ತಾ? ಓಕೆ ಬ್ರದರ್, ಓಕೆ, ಆದರೆ ನೋಡ್ಕೊಂಡು ಮಾತಾಡಿ, ಓಕೆನಾ? ಹಾಯ್, ಅಯ್ಯೋ Veda sister, hi hi hi. ಹೇಗಿದ್ರೆ Veda sister? Thank you so much Veda sister, thank you. Baby ಬಂದಿದ್ದಾರೆ ನೋಡಿ, ಮಾತಾಡಿ. ರಮೇಶ್ ಬ್ರದರ್, ನೀವು ಮಕ್ಕಳು ನಿಮ್ಮ ಮಕ್ಕಳು ನೀವು ಯಾರೆಲ್ಲ ಚೆನ್ನಾಗಿರಿ ಅಂತ. Thank you so much Ramesh brother. Sanju ಯಾವುದು ಊರು ನಿಮ್ಮದು? ಹೈದರಾಬಾದ್, ಹೈದರಾಬಾದ್. Tick tick like. <laughs> Thank you so much Veda sister, thank you. Chandrakant, ಇವತ್ತಿನ ಟಾಪಿಕ್ ಏನು ಸಿಸ್ಟರ್? ಏನಿಲ್ಲ, ಲೈವಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಅಲ್ವಾ? Sanju brother, thank you so much. ಕೆಟ್ಟಿಲ್ಲ. Hi baby ಅಂತ ಇದ್ದಾರೆ ಪೂಜೆ ತಂಗಿಗೆ. ಹಾಯ್ ವೇದ ಸಿಸ್ಟರ್ ಅಂತ Sanju brother. Hi Gummat Nagari brother, hi hi hi, welcome. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ನಾನು, ಸೂಪರ್ ಇದ್ದೀನಿ.
ಲೈಕ್ ಕೊಡಿಯಪ್ಪ ಪ್ಲೀಸ್, ಒಂದು ಲೈಕ್ ಕೊಡಿ. ಹಾಗೆ ಜಾಯಿನ್ ಆಗಿದ್ದೀರಾ, thank you so much. Akash brother hi hi. Gummat Nagari brother hi hi ಅಂತ ಇದ್ದಾರೆ. Thank you. Veda sister, video super. ಹೌದಾ? Thank you so much Veda sister. Sanju brother, ಊಟ ಆಯಿತು brother. Wish brother hi hi hi. ಹೇಗಿದ್ದೀರಾ ವಿಶ್ ಬ್ರದರ್? ತುಂಬ ಚೆನ್ನಾಗಿ ಮಾತಾಡಿದ್ರಿ ನಿನ್ನೆ ನೈಟು, ನನಗಂತೂ ತುಂಬ ಖುಷಿ ಆಯಿತು Wish brother, thank you. Akash brother thank you. Praju brother, ಅಕ್ಕ ನಾನು ಕೃಷ್ಣ ಭಕ್ತ ಅಕ್ಕ. ಹೌದಾ? ಹಾಗಾದರೆ ಪೂಜೆ ಮಾಡಿರೋದು ನೋಡೋದು ಪ್ರಜು ತಮ್ಮ. ಇವತ್ತು ಲಾಂಗ್ ವಿಡಿಯೋ ಹಾಕಿದ್ದೀನಿ. ಮಂಡೆಯಿಂದ ಫುಲ್ ಹೋಮ್ ವ್ಲಾಗ್ಸ್ ಬರುತ್ತೆ. ಸುಮ್ಮನೆ ಸಿಂಪಲ್ ಪೂಜೆ ಮಾಡಿರೋದು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ.
ಅಮ್ಮನೆ ಕೊಡಲಿತ್ತೀರಾ?
ವೇದ ಸಿಸ್ಟರ್ ಹಾಯ್. ಓಂಕಾರ್ ಬ್ರದರ್ ಅವ್ರು ಇಲ್ಲ ಇವತ್ತು. ವೇದ ಸಿಸ್ಟರ್ ಅವ್ರ ಕೆಲಸದ ಮೇಲೆ ಇದ್ದಾರೆ. ಪೂಜಾ ತಂಗಿ, ವೇದ ಸಿಸ್ಟರ್ ಊಟ ಆಯ್ತಾ, ಏನು ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ. ಅನ್ನಪ್ಪ ಬ್ರದರ್ ಆರಾಮಿದ್ದೀರಾ? ಹ್ಞೂ ಆರಾಮ್ brother. Nagaraj brother hi aunty ಅಂತಾರೆ. ಆಂಟಿ ಬೇಡಪ್ಪ, ಓನ್ಲಿ ನಮ್ಮ ಹೆಸರು ಕರೀರಿ ಸಾಕು. Srikanth brother hello hello brother, ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ, thank you so much. Pranav Kumar hi hi, thank you so much, thank you. Veda sister ಆಯಿತು ಬೇಬಿ ನಿಂದು ಅಂತ ಇದ್ದಾರೆ. ಸಂಜು ಬ್ರದರ್ ನಿಮ್ಮ ಪಾಪುನು ತೋರಿಸು ಅಂತ ಇದ್ದೀರಾ. ನಮ್ಮ ಪಾಪು ಆಡ್ತಾ ಇದೆ ಬ್ರದರ್, ದೊಡ್ಡವಳು ನನ್ನ ಮಗಳು ಮಗ. ಉಪವಾಸ ಅಕ್ಕ ಇವತ್ತು ಉಪವಾಸ. ಅಯ್ಯೋ ಹಾಂ ಬಂದಿದಾರ ನೋಡಿ ಪೂಜಾ ಸಿಸ್ಟರ್ ಬಂದಿದಾರ ನೋಡಿ, ಮಾತಾಡಿ. ವೇದ ಸಿಸ್ಟರ್ ಊಟ ಆಯ್ತಾ? ಹಾಂ ಊಟ ಆಯ್ತು, ಊಟ ಆಯ್ತು. ನಿಮ್ದಾಯ್ತಾ ವೇದ ಸಿಸ್ಟರ್? ಏನು ಊಟ ಮಾಡಿದ್ರಿ? ಆದರೆ ಮುದ್ದೆ ಮಾತ್ರ ಹೇಳಬೇಡಿ ನೀವು. ಚಂದ್ರಶೇಖರ್ ಬ್ರದರ್ ಏನು ಊಟ ಮಾಡಿದ್ರಿ ಸಿಸ್ಟರ್? ಕ್ಯಾಪ್ಸಿಕಮ್ ರೆಸಿಪಿ ಮಾಡಿದ್ದೆ, ಅದೇ ಊಟ ಆಯ್ತು ಇವತ್ತು. ಸಾಂಬಾರು ಸ್ವಲ್ಪ ಮಾಡಿದ್ದೆ, ಅದು ಊಟ ಆಯಿತು. ವೀರು ಬ್ರದರ್ ಲೈಕ್ ಡನ್ ಅಂತ ಇದ್ದಾರೆ. Thank you Veeru brother, thank you. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ, thank you. Veda sister ಊಟ ಆಯ್ತಾ ಓಂಕಾರ ಬ್ರದರ್ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಬೇಬಿ ನಾನು ಟಕ ಟಕ ಹೊಡೆದೆ ಬಂದು ನೋಡಿ ಅಕ್ಕ, ಹೊಡೆದ್ರಾ? Thank you, thank you. ಊಟ ಆಯ್ತಾ ಸಿಸ್ಟರ್? ಇವಾಗ ಬರ್ತಾ ಇದ್ದೀನಿ ಮನೆಗೆ. ಓ ಮನೆಗೆ ಬರ್ತಾ ಇದ್ದಾರಂತೆ ನೋಡಿ. ವೀರೇಶ್ ಬ್ರದರ್ ಲೈಕ್ ಡನ್ ಅಂತ ಇದ್ದಾರೆ, thank you Umesh brother. ನೋಡ್ಕೊಂಡೆ ಮಾತಾಡೋನು ಇಲ್ಲ ಅಂದರೆ ಏನು ನಿನಗೆ ಬ್ರೋ? ಬ್ಯಾಡ್ ಕಮೆಂಟ್ಗೆ ಬರ್ತಾ ಬರ್ತಾ ಇರ್ತೆ ಇರೋಣ ಅಂತ ಇದ್ದಾರೆ. ಅಂದರೆ ಬ್ಯಾಡ್ ಕಮೆಂಟ್ಗೋಸ್ಕರ ಅಂತ ಇದ್ದೀರಾ Veeru brother, thank you. Veda sister ಅನ್ನ ಸಾಂಬಾರಾ? Yes yes, thank you Pooja sister. Omkar ಅಣ್ಣ ಹಾಯ್ ಅಂತ ಇದ್ದಾರೆ. ಓಹೋ ರಮೇಶ್ ಬ್ರದರ್ ಕೃಷ್ಣ ಜನ್ಮಾಷ್ಟಮಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳಕ್ಕ. Thank you so much. ನಿಮಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು Ramesh brother. Veda sister hi Umesh brother ಅಂತ ಇದ್ದಾರೆ. ವೀರು ಬ್ರದರ್ ಏನು ಹೂ ಕೊಡ್ತಾ ಇದ್ದಾರೆ. ವೇದ ಸಿಸ್ಟರ್ ಬನ್ನಿ ಬನ್ನಿ ಬ್ರದರ್ ಅಂತ ಇದ್ದಾರೆ. ಹೌದು, thank you so much Veda sister. ನಿನ್ನೆ ಅಂತೂ ತುಂಬ ಸಪೋರ್ಟ್ ಮಾಡಿದ್ರಿ ನೀವು. Veda sister thank you. Veeresh brother bye ಅಂತಂದ್ರೆ thank you so much Veeresh brother. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ರೆ ಪ್ಲೀಸ್ ಆಗಿ ಒಂದು ಲೈಕ್ ಕೊಡಿ. ವೇದ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ.
Veereshwara Chandrashekhar brother, happy Krishna Janmashtami ಶುಭಾಶಯಗಳು ಎಲ್ಲರಿಗೆ ಅಂತ ಇದ್ದಾರೆ. ಹೌದು, ಕೃಷ್ಣ ಜನ್ಮಾಷ್ಟಮಿ ಇದೆ ಇವತ್ತು. ಒಂದು ಲಾಂಗ್ ವಿಡಿಯೋ ಹಾಕಿದ್ದೀನಿ ನೋಡಿ. ವೀರು ಬ್ರದರ್, ವೀರು brother, oh super super, thank you. Veda sister, Vishwa brother ಇನ್ನು ಬಂದಿಲ್ಲ. ಹೌದು, ಬಂದಿಲ್ಲ, ಬಂದಿಲ್ಲ, ಅವ್ರು ಬಂದಿಲ್ಲ, ಇನ್ನು ಬಂದಿಲ್ಲ. ವೇದ ಸಿಸ್ಟರ್ ಬರಬಹುದು, ಬರ್ತಾರೆ ಬರ್ತಾರೆ. ನೋಡಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಫ್ಯಾನ್ ಆಫ್ ಮಾಡ್ದಂಗೆ. ವಿಶ್ ಬ್ರದರು, thank you. ಆರತಿ ಅವರೇ, thank you ಎಲ್ಲ ಬೇಡಪ್ಪ. ನಮ್ಮನ್ನ ಲೈವ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರೆ ಅದು ಖುಷಿ ಆಯಿತು ನನಗೆ. ನಾನು ಹೇಳಬೇಕು ನಿಮಗೆ thank you. Phone call ಬರ್ತಾ ಇದೆಯಪ್ಪ. ಉಮೇಶ್ ಬ್ರದರ್, ನಿನ್ನ ಒಂದು ಮಾತು ಕೇಳಿದ್ದು ಮಾರೈತಿ, ಇಷ್ಟ ಆದರೆ ಇನ್ನು ಹಾಗೆ ಕರಿ. ಓಕೆ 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 ಅಪ್ಪ, okay, thank you so much, thank you. Call ಬರ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ.
ಒಂದೊಂದ್ಸಲ ಎತ್ತಿ ನೋಡು. ಎತ್ತವ್ರಿಗೆ ಹೇಳು, ಕಾಲ್ ಹೊಂಟದ ಹೇಳಿ ಎತ್ತಿ ಮಾತಾಡಿ ಮತ್ತೆ ಚಾಲು ಮಾಡ್ತಾ ಇದ್ದೆ ಅಂತ ಅಣ್ಣೇ ಅಂತೀನಿ.
ಸಾರಿ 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 ಸಾರಿ, ಸ್ವಲ್ಪ ಕಾಲ್ ಬರ್ತಾ ಇತ್ತು ಅದಕ್ಕೆ. ಪೂಜಾ ಸಿಸ್ಟರ್, ನಾನು ಇವತ್ತು ಅನ್ನ ಸಾಂಬಾರ. ಓಹೋ ವೇದ ಸಿಸ್ಟರ್, ಮತ್ತೆ ನೈಟು ಎಷ್ಟೊತ್ತಿನಿಂದ ನಿದ್ರೆ ಅಂತ ಇದ್ದಾರೆ. ಅವ್ರು ತುಂಬ ಹೊತ್ತಿದ್ರು Pooja baby. Mallappa brother hi, Muttu brother hi, Umesh brother, ಮಳೆ ಜೋರಾಗಿ ನಿನ್ನ ಮಾತು ಕೇಳಿಸೋದಿಲ್ಲ, ಹೌದಾ? ಅಯ್ಯೋ ರಾಮ. ಉಮೇಶ್ ಬ್ರದರ್, ಮಳೆ ಜೋರಿದೆಯಾ ಆ ಕಡೆ? Muttu brother, thank you so much, thank you, thank you so much, thank you. Veda sister, call ಬರ್ತಿತ್ತು, ಹಾಗಾಗಿ ಸ್ವಲ್ಪ ಸ್ಕಿಪ್ ಆಯ್ತಪ್ಪ, ಏನು ಅನ್ಕೋಬೇಡಿ. ನಿಮಗೆ ಸಾಂಗಿಂದ ಸೌಂಡ್ ಬಂದಿರಬಹುದು. Veda sister support. Veerabhadra brother hi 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 all ಅಂತ ಇದ್ದಾರೆ. Beeru brother hi, Veda sister super,
ಯಾರು ಫೋನ್ ಮಾಡ್ತಾ?
Deepika aunty,
ಹಾ,
Wish brother, Deepak
Deepika aunty.
Deepak.
Hi. Live hi, live ಇದೆಯಾ ಆರ್ತಿ ಅವರೇ? ಹಾಂ ಹೌದು ಹೌದು, ಲೈವಲ್ಲೇ ಇದ್ದೀನಿ, ಮತ್ತೆ ನೈಟ್ ಕೂಡ ಇರ್ತೀನಿ. ವೇದ ಸಿಸ್ಟರ್ ಫುಲ್ಲು ಸಪೋರ್ಟು.
ಅಮೋರಂಗ ಹಾಯ್, ಊಟ ಆಯ್ತಾ ಅಂತ ಕೇಳ್ತಾ ಇದಾರೆ. ಹ್ಞೂ, ಆಯಿತು ಬ್ರದರ್, ನಿಮ್ದು ಆಯ್ತಾ? ಪ್ಲೀಸ್ ಲೈಕ್ ಕೊಡಿ ಬ್ರದರ್ ಒಂದು. ವೇದ sister full support, support. Thank you so much, thank you Veda sister, thank you so much sister, thank you, thank you. Full ಅಂದರೆ ಫುಲ್ ಸಪೋರ್ಟ್ ಮಾಡಿದ್ರಿ ನನಗಂತೂ. ನಿಮ್ಮ ಏನು ಏನು ಹೇಳ್ಬೇಕಂತ ಅರ್ಥ ಆಗಿಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ರಿ ನನಗೆ, ತುಂಬ ಹೆಲ್ಪ್ ಆಯಿತು. ಗೌತಮ್ brother hi hi. Veda sister full support, thank you so much brother. Shatru brother hi hi. Chandrashekhar brother, ಮಂಡ್ಯದ ಬೆಲ್ಲ ಏನ ನಗಲ್ಲ ಜನ್ಮದ video super sister, thank you so much, thank you, thank you so much, thank you Umesh brother, thank you. O Chandrashekhar brother thank you. Veda sister full. Umesh brother, ನಿನ್ನನ್ನು ನನ್ನನ್ನು ಏಕವಚನ ಇಟ್ಟು ಕರೆದ್ರೆ ನನಗೆ ಇಷ್ಟ ಅದು. ನೀನು ಮತ್ತೆ ಅಣ್ಣ ಮಾತ್ರ ಕರಿಬೇಕು ಕರಿಬೇಕು ಅಷ್ಟೇ. ಓಹೋ, thank you, thank you, okay okay. Virat brother hi hi ಅಂದರೆ ಕೇಳಲ್ವಾ ಅಂತ ಇದ್ದಾರೆ. ಕೇಳ್ತಾ ಇದ್ದೀನಲ್ಲ ಬ್ರದರ್, ಮಾತಾಡ್ತಾ ಫೋನ್ ಕಾಲ್ ಬಂದಿತ್ತು, ಸ್ವಲ್ಪ ಸ್ಕಿಪ್ ಆಯಿತು ಅಂತ ಹೇಳಿದ್ನಲ್ಲ ಬ್ರದರ್. ಮಧು ಬ್ರದರ್ ಹಾಯ್ ಅಕ್ಕ ಅಂತ ಇದ್ದಾರೆ. Hi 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 brother, welcome, thank you so much. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ರಾ, thank you. Pooja baby, Veda sister, ಇಷ್ಟೊಂದು ನಿಮ್ಮನ್ನೇ ವೇಟ್ ಮಾಡ್ತಾ ಇದ್ದೀನಿ, ನೀವು ಬಂದರೆ ಏನು ಒಂಥರ ಖುಷಿ ಬರುತ್ತೆ ಸಿಸ್ಟರ್ಗೆ. ಆದರೂ ಬಿಡಿ ಸಿಸ್ಟರ್, ಅದರಲ್ಲೂ ಬೇಬಿ ಅಂತೀರಾ ತಾನೇ? ಹೌದು, ಬೇಬಿ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನಮಗೂ ಕೂಡ. ಕನ್ನಡ ಕನ್ನಡ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ವೇದ ನಿಜವಾಗ್ಲೂ ಪೂಜಾ ತಂಗಿ, ಬೇಬಿ ಅನ್ನೋದು ನಿಮಗೆ ಸೂಟ್ ಆಗಿದೆ ಪಕ್ಕ. ವಿಠಲ್ ಬ್ರದರ್ ಆರಾಮಿದ್ದೀರಾ? ಹ್ಞೂ ಆರಾಮ್ ಬ್ರದರ್, ನೀವು ಹೇಗಿದ್ದೀರಾ? Thank you so much, thank you Vittal brother. ಹಾಗೆ ನಮ್ಮ ಲೈವಿಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ. Mallappa brother hi brother, welcome welcome. ನಮ್ಮ ಲೈವಿಗೆ ಜಾಯ್ನ್ ಪ್ಲೀಸ್ ಲೈಕ್ ಕೊಡಿ ಮಲ್ಲಪ್ಪ ಬ್ರದರ್. ನಮ್ಮ ವೇದ ಸಿಸ್ಟರ್ ಬೇಬಿ ಬೇಬಿ ಅಂತ ಹಾರ್ಟ್ ಕೊಡ್ತಾ ಇದ್ದಾರೆ ನೋಡಿ ಒಂದು. ಬೇಬಿ ಮಾತಾಡಿ, ನಮ್ಮ ಪೂಜಾ ತಂಗಿ, ಪೂಜಾ ಸಿಸ್ಟರ್ ಕರೀತಾ ಇದ್ದಾರೆ ನೋಡಿ. ಏನು ಬೇಕು?
ನಂಬರ್ ಅದ.
ಸಂಜೆ ಪರ್ಬಲ್ ಫೋನ್ ಮಾಡಿ ಸ್ಕೋರ್. Eerappa brother hi. Manjunath brother, ಓ ಉಮೇಶ್ ಬ್ರದರು, ನಿಂಗೆ ನಿಂದು ಮಾತು ಕೇಳಿಸಿಲ್ಲ ನನಗೆ ಅಂತಾರೆ. ಹೌದಾ, ಮಳೆ ಬರ್ತಾ ಇದೆಯಲ್ವಾ ಬ್ರದರ್, ಕೇಳಿಸಲ್ಲ. ಮಂಜುನಾಥ್ ಬ್ರದರ್, ಮದುವೆ ಆಗಿದೆಯಾ ಮೇಡಮ್? ಹೌದು ಬ್ರದರ್, ಮದುವೆ ಆಗಿದೆ, ಎರಡು ಮಕ್ಕಳು ಇದ್ದಾರೆ ನನಗೆ. Veeru brother hi hi, thank you so much. Chandrashekhar brother, Veda sister ನಿಮಗೆ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳೇ ಸಿಸ್ಟರ್ ಅಂತ ಇದ್ದಾರೆ ನೋಡಿ. ಮುದ್ದು ಮನಸ್ಸಿನ ಮುದ್ದು ಬೇಬಿ, ಹೌದು. Gautam brother hi hi. Vitthal brother, ನಾನು ಆರಾಮಿರಿ ನೀವು ಮೇಡಮ್ ಅಂತ ಇದ್ದಾರೆ. ನಾವು ಸೂಪರ್ ವಿಠಲ್ ಬ್ರದರ್, ನೀವು ಹೇಗಿದ್ದೀರಾ? ಪ್ರಶಾಂತ್ ಬ್ರದರ್ ಹಾಯ್ ಪ್ರಶಾಂತ್ ಇದ್ದಾರೆ. Hi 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 hi, welcome Prashanth brother. ಲೈವಿಗೆ ಒಂದು ಲೈಕ್ ಕೊಡಿ ಬ್ರದರ್. ಎ ಬಿ ಅವರು ಹಾಯ್ ಅಂತ ಇದ್ದಾರೆ. Thank you so much A B brother, please like ಕೊಡಿ ಒಂದು. Vinod brother good evening sister, ಹಾಸನಿಂದ ಲೈಕ್ ಡನ್ 22 ಅಂತ ಇದ್ದಾರೆ. ವೆರಿ ಗುಡ್ ಈವ್ನಿಂಗ್ ವಿನೋದ್ ಬ್ರದರ್, ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ. Thank you so much, thank you.
ವೇದ ಸಿಸ್ಟರ್, ಚಂದ್ರಶೇಖರ್ ಬ್ರದರ್ ನಿಮಗೂ ಶುಭಾಶಯಗಳು ಅಂತ ಇದ್ದಾರೆ. ಉಮೇಶ್ ಬ್ರದರ್, ಕೊಡೆ ಕೊಡೆ ಇಟ್ಕೊಂಡು ಕೂತಿದ್ದೀನಿ, ಕೊಡೆಗೆ ಮಳೆ ಹನಿ ಬೀಳೋದು ಸೌಂಡ್ ಮಾತ್ರ ಇದೆ. ಹೌದಾ? ಮಳೆ ಬರೋವರೆಗೂ ಹಾಗೆ ಆಗುತ್ತೆ ಬ್ರದರ್. ಹುಲಗಪ್ಪ ಹಾಯ್. ವಿನೋದ್ ಬ್ರದರ್, ವೇದ ನಮಸ್ತೆ ಅಂತ ಇದ್ದಾರೆ. ನಮಸ್ತೆ ಬ್ರದರ್. ವೇದ ಸಿಸ್ಟರ್ ನಮಸ್ತೆ ಮಾಡಿ. ವೀರು brother, thank you so much. Vinod brother, Aarti ನಮಸ್ತೆ, ನಮಸ್ತೆ, ನಮಸ್ತೆ ವಿನೋದ್ brother. AB brother, AB brother, ನಮ್ಮ ಇಡೀ ಸರ್ಪ್ರೈಸ್ ಮಾಡಿ ಮೇಡಮ್ ಅಂತ. ನಮ್ಮ ಇಡೀ ಸರ್ಪ್ರೈಸ್ ಮಾಡಿ ಮೇಡಮ್, ಹಂಗಂದ್ರೆ ಏನು? ವೇದ ಸಿಸ್ಟರ್, ವಿನೋದ್ ಬ್ರದರ್ ನಮಸ್ಕಾರ ಅಂತ ಇದ್ದಾರೆ. ಹುಲ್ಗಪ್ಪ ಬ್ರದರ್, ನಿಮ್ಮ ಯಾವ ಊರು ಅಂತ ಇದ್ದಾರೆ. ನಾವು ಹೈದರಾಬಾದಲ್ಲಿ ಇರೋದು brother. Chandrashekhar brother, thank you Veda sister ಅಂತ ಇದ್ದಾರೆ. ವಿಠಲ್ ಬ್ರದರು, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಇದ್ದಾರೆ. Thank you so much Vithal brother, thank you. ಹಾಗೆ ಲೈವಿಗೆ ಜಾಯ್ನ್ ಆಗಿದ್ದಾರೆ, ಪ್ಲೀಸ್ ಒಂದು ಲೈಕ್ ಕೊಡಿ ಬ್ರದರ್. ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವೇದ ಸಿಸ್ಟರ್, ಏನು ವಿಶೇಷ? ಏನು ಮಾಡಿದ್ರಿ ಇವತ್ತು ಊಟ? ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ಲಾಂಗ್ ವಿಡಿಯೋ ಹಾಕಿದ್ನಲ್ಲ, ಹೆಂಗೆ ಬಂದಿದೆ ವೇದ ಸಿಸ್ಟರ್? ನಿನ್ನೆ ನಾನು ಲೈವ್ ಮಾಡ್ತಾ ಇದ್ದೀನಲ್ಲ, ಆವಾಗ ನಡೆದಿತ್ತು ಪೂಜಾ ಅಂದನಲ್ಲ ನಾನು, ಅದೇ ಪೂಜಾ ನೋಡಿ. ಉಮೇಶ್, ನಿಂಗೆ ಏನು ಜೋರು ಹಬ್ಬಕ್ಕೆ ಆರತಿ ಅಂತಂದ್ರೆ. ಹೌದು ಹೌದು, ಹಬ್ಬ ಜೋರು. ಪರಶುರಾಮ್, hi brother, thank you so much Parashuram brother. Please ಒಂದು ಲೈಕ್ ಕೊಡಿ ನಿಮ್ಮ ಫೋನ್. ಓ ಅಣ್ಣಯ್ಯ, ಹಾಯ್ ಹಾಯ್. ಓ ಅಣ್ಣಯ್ಯ, hi hi. Veda sister, super video, thank you, thank you Veda sister, thank you. ಅಣ್ಣಯ್ಯ, ಏನು ಊಟ? Thank you Annaiah, thank you. Veda sister full support support, thank you Veda sisters. Annaiah, Krishna Janmashtami video upload ಮಾಡ್ತೀನಿ ಅಂದಿದ್ದೀನಲ್ಲ, ಹೇಗೆ ಬಂದಿದೆ ನೋಡಿದ್ರಾ? ಗಾಡಿ ಓಡಿಸ್ತಾ ಇದ್ದೀನಿ, ಊಟ ಏನು ಮಾಡಿಲ್ಲ. ಹೌದಾ? ಅಯ್ಯೋ ಅಣ್ಣಯ್ಯ, ಗಾಡಿ ಓಡಿಸುವಾಗ ಫೋನ್ ಇಡಬೇಡಿ ಅಣ್ಣ, ಕೆಳಗಡೆ ಇಡಿ, ಡೇಂಜರು. ಕೆಳಗಡೆ ಇಡೋಣ ಫೋನು ಗಾಡಿ ಓಡಿಸುವಾಗ, ಪ್ಲೀಸ್ ಫೋನ್ ಕೈಯಲ್ಲಿ ಹಿಡಿಬೇಡಿ ಅಣ್ಣ. Prashant brother, hi, hello, nice ಅಂತಂದರೆ. Thank you so much Prashant brother. Umesh brother, ಅಣ್ಣ ಎಲ್ಲಿ ಅಂತ ಇದ್ದಾರೆ. ಬಂದಿಲ್ಲ ಅವ್ರು ಇನ್ನು, ಹೊರಗಡೆ ಇದ್ದಿರ್ಬೋದು, ಬಂದಿದಾದ್ರೆ ಹೊರಗಡೆ ಇದ್ದಾರೆ. ದೀಪ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ತಂಗಿ. Thank you so much ಅಣ್ಣ, thank you so much. ನನ್ನ ಕಡೆಯಿಂದ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು ಅಣ್ಣ. ರವಿ brother hi. Kantha brother hi madam. ಯಾರಿಗೂ ಶ್ರೀಕೃಷ್ಣ, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಕೃಷ್ಣ ಗೋಪಾಲ ಮಹಾಲಯಚೂರಾಯ. ಅಯ್ಯೋ, ಲಾಸ್ಟಿನ ವರ್ಡ್ ಗೊತ್ತೇ ಆಗಿಲ್ಲ ನೋಡಿ ನನಗೆ. ಕಾಂತ ಬ್ರದರ್ welcome, ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಾರೆ. ನಿನ್ನೆ ನೈಟ್ ಏನಕ್ಕೆ ಬಂದಿಲ್ಲ ಬ್ರದರ್? ನಮ್ಮ ಪೂಜಾ, ನಮ್ಮ ವೇದ ಸಿಸ್ಟರ್ ಒಬ್ಬರೇ ಇದ್ರು. ಪೂಜಾ ಬೇಬಿ ಹೇಳಿ ವೇದ ಸಿಸ್ಟರ್, ಏನು ಊಟ ಮಾಡಿದ್ರಿ ಹೇಳೇ ಇಲ್ಲ ಅಂತ ಇದ್ದಾರೆ. <laughs> ಅನ್ನ ಸಾಂಬಾರಂತೆ. ನಮ್ಮ ವೇದ ಸಿಸ್ಟರ್ ಫುಲ್ಲು ಸಪೋರ್ಟು, ಅನ್ನ ಸಾಂಬಾರ್ ಬೇಬಿ ಅಂತೆ. <laughs> ಅಯ್ಯೋ ರಾಮ. ಕಾಂತ brother, thank you so much Kantha brother. ನಿನ್ನೆ ತುಂಬ ಮಿಸ್ ಮಾಡ್ಕೊಂಡಿವಿ ನಿಮ್ಮನ್ನ.
Raghavendra brother, hi hi, thank you so much Raghavendra brother. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you so much. ಹಾಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ Raghavendra brother. Ravi hi hi. ಅಂಗಡಿನ ಚಾ ಅಂಗಡಿ, ಓ ಚಾ ಅಂಗಡಿ ಇಟ್ಕೊಂಡಿದ್ದೀರಾ Ravi brother, thank you so much. Please ಒಂದು ಲೈಕ್ ಕೊಡಿ. ನೀನು ಏನು ಊಟ ಮಾಡಿದ್ದೆ ಬೇಬಿ ಅಂತ. ಚೆನ್ನಾಗಿದೆ ನಿಮ್ಮ ಭಾಷೆ ವೇದ ಸಿಸ್ಟರ್, ಚೆನ್ನಾಗಿದೆ. ವೇದ ಸಿಸ್ಟರ್ ಫುಲ್ ಸಪೋರ್ಟಲ್ಲಿದ್ದೀರಾ, thank you. ಹೈಡಲ್ಲಿರೋರು ಮಾತಾಡಿ ಫ್ರೆಂಡ್ಸ್. ವೇದ ಸಿಸ್ಟರ್ ಏನು ಎಲ್ಲ ಚಾ, ನಮ್ಮ ಎಲ್ಲ ಚಹಾ ಕೊಡಿ ರವಿ, ನಮ್ಮನ್ನು ಎಲ್ಲ ಚಹಾ ಕೊಡಿ ಬ್ರದರ್ ಅಂತ. ಚಹಾ ಅಂತ ಕೊಡಿ ಬ್ರದರ್ ಅವರನ್ನ. ಶಿವರಾಮ್ ಬ್ರದರು ಹಾಯ್ ಸಿಸ್ಟರ್, ಊಟ ಆಯ್ತಾ? ಹಾಂ ಊಟ ಆಯ್ತು ಬ್ರದರ್, ನಿಮ್ದು ಆಯ್ತಾ? Thank you so much brother. Ranganath Raghavendra brother full ತೋರಿಸಿ ಅಂತಾರೆ. ಏನು ತೋರ್ಸೋದು ಬ್ರದರ್, ಫೇಸ್ ಅಂತ ತೋರಿಸ್ತಾ ಇದೀವಲ್ಲ. ಉಮೇಶ್ ಬ್ರದರ್, ನಾನು ಇವಾಗ ಅಬ್ಲೇಷನ್ ಓಡಿಸಿದ್ದೀನಿ. 2 ಮಿನಿಟ್ಸ್ ಮುಂಚೆ ನೀರು ಅನ್ಲೋಡ್ ಮಾಡಿದ್ದೆ, ಇವಾಗ ಹೋಗ್ತಿದ್ದೀನಿ. ಓಹೋ ಹೋ, ಹೊಲ್ದಲ್ಲ. Okay okay. Veeru brother tea ಕೊಡ್ತಾ ಇದ್ದಾರೆ, ಕುಡೀರಿ ಕುಡೀರಿ. Welcome Veeru brother, ನಮ್ಮ ಲೈವಿ ಜಾಯ್ನ್ ಆಗಿದ್ರ. ಪೂಜಾ ಬೇಬಿ ಅನ್ನ ಸಾರು ದೇವ, ಅನ್ನ ಸಾರು ವೇದ ಸಿಸ್ಟರ್ ಮಾಡಿದ್ದೆ ಅಂತ ಇದ್ದಾರೆ. ಹೌದೌದು, ಅನ್ನ ಸಾಂಬಾರೇ ಊಟ ಮಾಡಿದ್ದಾರೆ ಅವರು. ಓಕೆ ಓಕೆ ಬೇಬಿ ಅಂತೆ. ರಾಘವೇಂದ್ರ ಬ್ರದರ್ ಪ್ಲೀಸ್ ಬ್ರದರ್ ಅಂತ ಕರಿಬೇಡಿ ಅಂತಂದ್ರೆ ಯಾಕೆ ಬ್ರದರ್, ಯಾಕ ರಂಗ, ಮತ್ತೆ ಏನಂತ ಕರಿಬೇಕು ಹೇಳಿ? ರಾಘವೇಂದರ್ ಅವರೇ ಅಂತ ಕರಿಬೇಕಾ? ಹಾಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಚಂದ್ರಶೇಖರ್ ಸಿಸ್ಟರ್ ಒಗ್ಗಟ್ಟು 5 ಮನೆಗೆ ಒಂದೇ ಅಂಗಳ, ನಾನು ಯಾರು ಸಿಸ್ಟರ್? ಅಂದ್ರೆ ನಮ್ಮ ವೇದ ಸಿಸ್ಟರೇ ಹೇಳ್ತಾರೆ ಇವಾಗ. ವೇದ ಸಿಸ್ಟರ್ ನೋಡಿ, 5 ಮನೆಗೆ ಒಂದೇ ಅಂಗಳ, ನಾನು ಯಾರು ಸಿಸ್ಟರ್ ಅಂತ ಇದ್ರು ನೋಡಿ. ಗೊತ್ತಿದ್ರೆ ಹೇಳಿ ವೇದ ಸಿಸ್ಟರ್. ನಮ್ಮ ಚಂದ್ರಶೇಖರ್ ಬ್ರದರ್ ಅವರು ಕೂಡ ಹೇಳ್ತಾ ಇದ್ದಾರೆ ಇವಾಗ ಒಗ್ಗಟ್ಟು. ಅಬ್ಲೆಕ್ಷನ್ ಡ್ರೈವಿಂಗ್, ಓಹೋ ಉಮೇಶ್, ಓಕೆ ಓಕೆ. ಪೂಜಾ ತಂಗಿ ವೇದ ಸಿಸ್ಟರ್ ಬೇಬಿಗೋಸ್ಕರ ಕೇಕ್ ತಂದ್ರು, ತಂದು ಬಿಸ್ಕೆಟ್ ತಂದ್ರು ಅಂತ ಇದ್ದಾರೆ.
ಕೈ ಕೈ ಬ್ರದರ್ ಅಂತ ಇದ್ರು. ಕರೆಕ್ಟಾ Chandrashekhar brother? Hanumappa brother, hi sister ಅಂತ ಇದ್ರೆ. ಹಾಯ್ ಹಾಯ್. ನಮ್ಮ ಅಣ್ಣಯ್ಯ, ನನ್ನ ಮುದ್ದು ತಂಗಿಯ ಸಂತೋಷವನ್ನು ಕಣ್ಣಲ್ಲಿ ನೋಡಲು ಸಾಧ್ಯವಾಗುತ್ತಿಲ್ಲ. ಅಯ್ಯಯ್ಯೋ, thank you so much ಅಣ್ಣ. ನೀವು ಹೇಳಿದ್ರೆ ತುಂಬ ಖುಷಿ ಆಗುತ್ತೆ ನನಗೂ, ನಿಜವಾಗ್ಲೂ ಖುಷಿ ಆಗುತ್ತೆ. Thank you so much Annaiah, thank you. Full Hanumappa brother, ಅಂಗೈ ಅಂತ. ಓ ಓಹೋ, ಎಷ್ಟು ತಿಳಿಯೋರಿದಾರಪ್ಪ ಇಲ್ಲಿ. ವೇದ ಸಿಸ್ಟರು, ತಗೋ ಬೇಬಿ ಅಂತ ಇದ್ದಾರೆ, <laughs> ಕೇಕ್ ಕೊಡ್ತಾ ಇದ್ದಾರೆ. Balu brother hi, Chandrashekhar brother okay ಅಂತ. ಓ ಕರೆಕ್ಟಾ? Okay okay. Pooja baby, Kantha brother hi ಅಂತ ಇದ್ದಾರೆ. ಅಬ್ದುಲ್ ರೈಸ್ ಡ್ರೈವಿಂಗಾ? ಡ್ರೈವಿಂಗ್ ಮಾಡ್ತಾ ಇದ್ದೀರಾ ಬ್ರದರ್ ನೀವು? ಪೂಜಾ ಬೇಬಿ, ಕಾಂತ ಬ್ರದರ್ ಊಟ ಏನು ಅಂತ ಇದ್ದಾರೆ. ಊಟ ಏನು ಮಾಡಿದ್ರಿ? ಕೇಳಿ ಕೇಳಿ. ರಾಘವೇಂದರ್, ನನ್ನ ಸಿಸ್ಟರ್ ಥರ ಲೈವ್ ಬಂದರೆ ಸೈಸ್ ಬಿಡ್ತೀನಿ, <laughs> ಸೈಸ್ ಬಿಡುತ್ತೆ ಅಂತ ಇದ್ದೀರಾ. ನಾನು ಸಿಸ್ಟರ್ ಥರ ಲೈವ್ ಬಂದರೆ ಸಾಯಿಸಿ ಬಿಡುತ್ತೆ ಅಂತ ಇದ್ದಾರೆ. ಓ, ನಮ್ಮನ್ನ ಸಾಯಿಸ್ಬಿಡ್ತೀರಾ? Devappa brother hi hi. Hanumappa brother, sister ನಿಮ್ಮ ಮುಖ ಸರಿಯಾಗಿ ಕ್ಯಾಮ್ರಾ ಏನಾಗಿ ಅಂತ ಇದ್ದಾರೆ. ಸರಿಯಾಗಿ ಕಾಣಿಸ್ತಾ ಇಲ್ವಾ? DK sister hi ಅಕ್ಕ ಅಂತ ಬಂದ್ರಿ. ಹಾಯ್ ಹಾಯ್ ಹಾಯ್, welcome. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you sister. Nagaraj brother, ನಿಮ್ಮ ಬರ್ತಡೇ ಯಾವಾಗ ಅಕ್ಕ? I am waiting. ನಾನು ಬರ್ತಡೇ ನಾನು ಮಾಡ್ಕೊಂಬಲ್ಲ. ನಾಗರಾಜ್ ಬ್ರದರ್, ನನ್ನ ಬರ್ತಡೇ ನಾನು ಡೇಟ್ ಕೂಡ ನಮ್ಮ ಮನೆಯವ್ರಿಗೆ ಕೂಡ ಹೇಳಿಲ್ಲ ಗೊತ್ತಾ ನಿಮಗೆ? ನನಗೆ ಇಷ್ಟನೇ ಇಲ್ಲ ಬರ್ತಡೇ ಮಾಡ್ಕೊಳ್ಳೋದು, ಇವಾಗಲೇ ಇಲ್ಲ, ಮೊದಲಿಂದನೂ. ಹನುಮಪ್ಪ ಬ್ರದರ್, ನಿಮ್ಮ ಮುಖ ಸರಿಯಾಗಿ ಕಾಣಿಸ್ತಿಲ್ಲ ಸಿಸ್ಟರ್, ಕ್ಯಾಮ್ರಾ.